ಬಿಜೆಪಿ ಮತ್ತೆ ಜೆಡಿಎಸ್ ಮುಂಬರ್ತಕ್ಕಂಥ ಆ, ಶಿಕ್ಷಕರ ಚುನಾವಣೆ ಪ್ರಯುಕ್ತವಾಗಿ ಇವತ್ತು ಪತ್ರಿಕಾಗೋಷ್ಠಿ ಇರ್ತಕ್ಕಂಥ ಅಧ್ಯಕ್ಷ ವಹಿಸಿರ್ತಕ್ಕಂಥ ಎ ಕೆ ಕೃಷ್ಣಣ್ಣವರೇ, ಅಭ್ಯರ್ಥಿ ರಂಗನಾಥಣ್ಣವರೇ, ಮಾಜಿ ಶಾಸಕರ ಸೀರಣ್ಣವರೇ, ಸಪ್ತಗಿರಿ ಅವರೇ, ನಮ್ಮ ಜಿಲ್ಲಾಧ್ಯಕ್ಷ ರಂಗನಾಥಣ್ಣವರೇ, ಉಳಿದೆಲ್ಲ ಹಿರಿಯರಿಗೂ ಕೂಡ ನನ್ನ ಹೃತ್ಪೂರ್ವಕ ವಂದನೆ ಸಲ್ಲಿಸ್ತಾ, ಈ ಚುನಾವಣೆ ಎಲ್ಲ ಹೇಳ್ತಾ ಇದ್ರು ಪುಟ್ಟಣ್ಣವ್ರಿಗೆ, ಯಾಕೆಂದ್ರೆ ದುಡ್ಡಿನ ಬಲ ಕಾಣಿಸ್ತದ ಅವ್ರಿಗೆ. ಯಾಕೆ ಇವಾಗೆಲ್ಲ ನೋಡಿರ್ತಾರಲ್ಲ, ಏನೇ ಸಿಗ್ತದೆ ಏನಾಗ್ತದೆ ಅಂತೇಳಿ. ಎಂ ಎಲ್ ಸಿ ಆದ್ರೂ ಕೂಡ ಹತ್ತು ರಾಜೀನಾಮೆ ಕೊಟ್ಟು ಇದ್ರ ಯಾರು ಕೂಡ ಕ್ಯಾಂಪೇನ್ ಮಾಡಲ್ಲ ನನಗೆ. ಯಾಕೆಂದ್ರೆ ಬೋಗಸ್ ಮಾಡೋದು ಹೆಂಗ್ ಗೊತ್ತು, ಜನಗಳನ್ನ ಹೆಂಗ್ ನಂಬಿಸ್ಬೇಕು ಅಂತಕ್ಕಂಥದ್ದು ಗೊತ್ತು. ಆ ಥರ ನಂಬಿಸಿ ಏನಾದ್ರು ಮಾಡಿ ಚುನಾವಣೆ ವಿಧಾನಸಭೆ ಪರಿಷತ್ ಸ- ಒಳಗಡೆ ಹೋದ್ರೆ ಸರ್ಕಾರ ಕಾಂಗ್ರೆಸ್ ಐತೆ, ಏನಾದ್ರು ಮಾಡಿ ನನ್ನ ಕೆಲಸ ಕಾರ್ಯ ನಡೆಸ್ಕೋಬಹುದು ಅಂತ ಬಹಳ ಪ್ರಯತ್ನ ಮಾಡ್ತಾರೆ. ನಾನು ವಿದ್ಯಾವಂತ ಮತದಾರರಲ್ಲಿ ಮನವಿ ಮಾಡೋದಿಷ್ಟೇ, ಯಾರೋ ಅಮಾಯಕರು ಐನೂರು ರೂಪಾಯಿನ ಸಾವಿರ ರೂಪಾಯಿ ಕೊಟ್ಟು ಹಣ ಕೊಟ್ಟರೆ ಓಟ್ ಹಾಕೋದನ್ನ ಕೇಳಿದ್ನಿ, ಜಗತ್ತೆಲ್ಲ ಕಡೆ ನಡೀತದ ಅದು. ಅದು ವಿದ್ಯಾವಂತರು ನೀವು ಈ ಎಲೆಕ್ಷನ್ ಅನ್ನ ಬಹಳ ಯೋಚನೆ ಮಾಡಿ ವಿವೇಕ ಇರ್ತಕ್ಕಂಥ, ಸಮಾಜ ನ್ಯಾಯ ಕೊಡ್ತಕ್ಕಂಥ ನ್ಯಾಯವಾದಿ ಆದಂತ ರಂಗನಾಥ್ ಅವ್ರಿಗೆ ಸಪೋರ್ಟ್ ಮಾಡೋ ಕೆಲಸನ ಮತದಾರರು ಮಾಡಬೇಕು. ಅದ್ ಮಾಡಿದ್ರೆ ಮಾತ್ರ ಜಗತ್ತು ಬದಲಾವಣೆ ಸಾಧ್ಯ. ಈ ಚುನಾವಣೆ ಕೂಡ ಪುಟ್ಟಣ್ಣ ಗೆಲ್ಸಿದ್ರೆ ಕಾಂಗ್ರೆಸ್ ಅವ್ರು ಅಂತಾರೆ, ಮುಂಬರ್ತಕ್ಕಂಥ ಚುನಾವಣೆಗೂ ಅಷ್ಟೇ ಪ್ರಯತ್ನ ಮಾಡಂಗಿಲ್ಲ, ಕಂಡವ್ರ ದುಡ್ಡು ಜೋರ ಹೊಡೆದಿಟ್ಟಿದೀವಿ, ಇನ್ನೊಂದು ಐದು ಸಾವಿರ ಜಾಸ್ತಿ ಕೊಟ್ಟರು ಸಾಕು, ಜನಗಳನ್ನ ಮರು ಮಾಡಿ ಓಟ್ ತಗೊಳ್ಳೋದು ಏನ್ ಸಂಸ್ಥೆ ಇಲ್ಲ ಅಂತಕ್ಕಂಥ ತೀರ್ಮಾನ ಬರ್ತಾರೆ. ಆ ಕಾರಣ ವಿದ್ಯಾವಂತರಲ್ಲಿ ನಾನು ಮನವಿ ಮಾಡ್ತೀನಿ, ಇದು ನಮ್ ಜೆಡಿಎಸ್ ಮತ್ತೆ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಒಂದು ಮುನ್ನುಡಿಯ ಒಂದು ಹೆಜ್ಜೆ. ಆ ಕಾರಣ ವಿದ್ಯಾವಂತರು ಯಾವ ರೀತಿ ಓಟ್ ಕೊಡ್ತಾರೆ ಅದ್ರ ಮೇಲೆ ಮುಂಬರ್ತಕ್ಕಂಥ ಲೋಕಸಭಾ ಚುನಾವಣೆ ಆಗಿರ್ಬೋದು, ಬಿಬಿಎಂಪಿ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪರಿಷತ್ ಚುನಾವಣೆ ಆಗಿರ್ಬೋದು ನಡೀತಕ್ಕಂಥದ್ದು. ಆ ಕಾರಣ ಆ, ಇದ್ರ ಬಗ್ಗೆ ಹೇಳ್ತಾ ಹೋದ್ರೆ ದೊಡ್ಡ ಇತಿಹಾಸ ಸೃಷ್ಟಿ ಮಾಡಬೇಕು. ಬಟ್ ಈ ಚುನಾವಣೆ ಮುಗಿದ ನಂತರ ಮಾತಾಡೋಕ್ಕೆ ಪ್ರಯತ್ನ ಮಾಡೋಣ. ಬಟ್ ಇವತ್ತಿನ ಪರಿಸ್ಥಿತಿ ನಮ್ಮಲ್ಲಿರ್ತಕ್ಕಂಥ, ನಮ್ಮ ತಾಲೂಕಲ್ಲಿರ್ತಕ್ಕಂಥ ಐನೂರ ಒಂದು ಜನ ಏನು ಹತ್ತು ಜನ ಅವ್ರು ಅಂತ ಹೇಳಿ ನಮ್ಮ ಶಾಸಕರು ಹೇಳ್ತಾ ಇದ್ರು. ಇವತ್ತು ಬೇಕಾದ್ರೆ ಅವರೆಲ್ಲ ಡಿವೈಡ್ ಮಾಡ್ಬಿಡ್ಲಿ, ಒಂದ್ ಮುನ್ನೂರು ಜನ ಜೆಡಿಎಸ್ ಫಿಕ್ಸ್ ಮಾಡ್ಕೊಂಡು ಅವ್ರು ಕರ್ಕೊಂಬಂದು ಓಟ್ ಹಾಕ್ಸಕ್ಕೆ, ಇನ್ನೂರು ಜನ ಬಿಜೆಪಿ ಅವ್ರು ಕೊಟ್ಟು ಯಾರ್ಯಾರು ಅಂತ ಕೊಟ್ರೆ ಅವರೆಲ್ಲ ಕರ್ಕೊಂಬಂದು ಎ ಪಿ ರಂಗನಾಥ್ ಅವರು ಕನ್ವಿನ್ಸ್ ಮಾಡಿ ಈ ಸಮಾಜದಲ್ಲಿರ್ತಕ್ಕಂಥ ಆಗುಹೋಗುಗಳ ಬಗ್ಗೆ ತಿಳಿಸಿ ಹೇಳಿ ಅವ್ರ ಅದ್ರಲ್ಲಿ ಕನಿಷ್ಠ ಪಕ್ಷ ಒಂದು ಫಾರ್ಟಿ ಪರ್ಸೆಂಟ್ ಓಟಾದ್ರು ಕೂಡ ರಂಗನಾಥ್ ಅವ್ರು ಹಾಕಂತ ಕೆಲಸ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಎಲ್ಲರೂ ಮುಂದೆ ಹೇಳಲಿಕ್ಕೆ ಬಯಸ್ತೀನಿ. ನಾವು ಭಾಗ ಮಾಡ್ಕೊಳ್ಳಿ ನಮ್ಮ ಮಾಜಿ ಶಾಸಕರಿಗೆ ಮಾಡಿ ಟಿ ಕೃಷ್ಣ ಅವರು ಇಬ್ರು ಕೂತ್ಕೊಂಡು, ನಮ್ಮ ಸಪ್ತಗಿರಿ ಜಿಲ್ಲಾಧ್ಯಕ್ಷರು, ಎಲ್ಲ ಲೀಡರ್ಗಳು, ತಾಲೂಕು ಅಧ್ಯಕ್ಷರು ಕೂಡ. ಆ ಕಾರಣ ಇವತ್ತು ನಮ್ಮ ದೊಡ್ಡವ್ರ ಮುಂದೆ ಹೇಳಿ ಬಯಸ್ತೀನಿ, ಬಹಳ ಹಿಂಸಾ ಸ್ಥಿತಿಯಲ್ಲಿ ನಮ್ಮ ಕಾರ್ಯಕರ್ತರು ಅನುಭವಿಸಿ ಬರ್ತಾ ಇರ್ತಕ್ಕಂಥ ಎಂ ಎಲ್ ಎ ವಿಚಾರದಲ್ಲಿ ಸರ್ಕಾರ ಸಿಕ್ಕಾಪಟ್ಟೆ ಐತಿ ನೋಡಿ. ನಿನ್ನೆ ಎಲ್ಲ ನಮ್ಮ ಭಾಗದಲ್ಲಿರ್ತಕ್ಕಂಥ ಕೆಲವು ಮೇಷ್ಟ್ರುಗಳೆಲ್ಲ ಕರೆಸಿ ನಿಮ್ಗೆ ಏನ್ ಬೇಕೆಲ್ಲ ಕೊಡ್ತೀನಿ, ನೀವೆಲ್ಲ ಕರೆಕ್ಟ್ ನಮ್ಗೆ ಓಟ್ ಹಾಕಿಲ್ಲ ಅಂತ ನಿಮ್ಗೆ ಯಾವ ರೀತಿ ಶಿಕ್ಷೆನೂ ಕೊಡ್ತೀನಿ ಅಂತಕ್ಕಂಥ ಮಾತನ್ನ ಎದುರಿಸೋ ಮುಖಾಂತರ ಎದುರಿಸೋ ಪ್ರಯತ್ನ ಮಾಡ್ತೀವಿ ಕ್ಷೇತ್ರ ಶಾಸಕರು. ಆ ಕಾರಣ ನೀವೆಲ್ಲ ಬಂದೋಬಸ್ತ್ ಆಗಿರ್ಬೇಕು. ಎರಡ್ ಸಾವಿರದ ಆರರಲ್ಲಿ ಇಡೀ ರಾಜ್ಯ ದೇಶ ನೋಡಂಗೆ ಕುಮಾರಸ್ವಾಮಿ ಮಾಡಿದ ಆಡಳಿತಕ್ಕೆ ಸಂಪೂರ್ಣ ಸಹಕಾರ ಕೊಟ್ಟಿದ್ದು ಭಾರತೀಯ ಜನತಾ ಪಾರ್ಟಿ. ಅವತ್ತೇನ್ ಆಡಳಿತ ಇತ್ತು, ಭಗವಂತ ಆಶಯ ಶ್ರೀರಾಮನ ಆ, ಕಟ್ಟಡ ಉದ್ಘಾಟನೆ ಸಂದರ್ಭದಲ್ಲಿ ಜೆಡಿಎಸ್ ಬಿಜೆಪಿ ಒಂದಾಗಿರೋ.